ರಂಡಿ ಯಜಮಾನ್ ಬಾ, ಬಾಮ್ಮ ಇಲ್ಲಿ ಬಾಮ್ಮ. ವಂದಿಸ್ತಾ ಈ ಕಾರ್ಯಕ್ರಮದಲ್ಲಿ ಪತ್ರಕರ್ತರು ಸಹಿತ ಆಗಮಿಸಿದ್ದಾರೆ. ಅವರಿಗೂ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕು ಅಂತ ಅಧ್ಯಕ್ಷರನ್ನ ಕೋರ್ಕೊಳ್ತೇನೆ. ಅದಕ್ಕಿಂತ ಮುಂಚೆ
ಕನ್ನಡ ಅರ್ಥ ಆಗುತ್ತೆ ಏನ್ ಸ್ವಾಮಿಗಳೇ? ಅರ್ಥ ಆಗತ್ತಾ? ಅರ್ಥಮಾಯ್ತಂದ? ಅರ್ಥಮಾಯ್ತಂದ లేదా? ಯಾಕೆ ಈ ಕಾರ್ಯಕ್ರಮ ಮಾಡ್ತಾ ಇದೀವಿ ಅಂದ್ರೆ, ಈಗ ನಮ್ಮ ಸುಪ್ರೀಂ ಕೋರ್ಟ್ ಆದೇಶದಂತೆ ಎಲ್ಲ ರಾಜ್ಯಗಳಲ್ಲೂ ಈ ಮಾನಸಿಕ ಆರೋಗ್ಯ ವಿಭಾಗ ಎಲ್ಲ ಯಾರಿಗಾದ್ರೂ ಹುಚ್ಚಿಡ್ದಿದೆ ಇಲ್ಲ ಏನೋ ಮಾನಸಿಕ ತೊಂದರೆಗಳಿತ್ತು ಅಂದ್ರೆ ಅವ್ರನ್ನ ನೇರವಾಗಿ ಯಾವುದೇ ವೈದ್ಯರುಗಳು ಅವ್ರನ್ನ ಪರೀಕ್ಷೆ ಮಾಡ್ತಾ ಇರಲಿಲ್ಲ, ಚಿಕಿತ್ಸೆ ಕೊಡ್ತಾ ಇರಲಿಲ್ಲ. ಡೈರೆಕ್ಟ್ ಆಗಿ ನಿಮ್ಯಾನ್ಸ್ಗೆ ಹೋಗಿ ನಿಮ್ಯಾನ್ಸಲ್ಲಿ ತೋರಿಸ್ಕೊಳ್ಳಿ ಅಂತ ಹೇಳ್ಬಿಡ್ತಾ ಇದ್ವಿ. ಎಲ್ಲನ್ನ ಆಗಿರ್ಬೋದು, ಎಲ್ಲ ಸ್ಪೆಷಲಿಸ್ಟ್ ಆಗಲಿ, ಮಾನಸಿಕ ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇರುವಂಥ ವ್ಯಕ್ತಿಗಳಿಗೆ ಯಾವುದೇ ವೈದ್ಯರಲ್ಲಿ ಚಿಕಿತ್ಸೆ ಕೊಡ್ತಾ ಇರಲಿಲ್ಲ ನಮ್ಮಲ್ಲೆಲ್ಲ. ಹೀಗೆ ಅದಕ್ಕೆ ಅಂತಾನೆ ನಮ್ಮ ಡಿಸ್ಟಿಕ್ಕಿಗೆ ಡಾಕ್ಟರ್ ಹೇಮಂತ್ ಅಂತ ನಾವು ನಮ್ಮ ಆರೋಗ್ಯ ಇಲಾಖೆಯಿಂದ, ನಮ್ಮ ಮಾನಸಿಕ ವಿಭಾಗದಿಂದ ನಾವು ಅಭಿನಂದನೆ ಮಾಡ್ತಾ ಇದ್ದೇವೆ. ಯಾಕೆಂದರೆ ಎಲ್ಲರನ್ನೂ ಈ ಸಭೆಗೆ ಇಷ್ಟು ಜನನ ಕೂಡಿಸೋದು ಮತ್ತು ಕರೆಸಿ ಮಾಡೋದು ಅಂದರೆ ಒಂದು ನಿಜವಾಗ್ಲೂ ಸಾಹಸನೇ ಸರಿ. ಇದಕ್ಕೆ ನಮ್ಮ ಆಶಾ ಕಾರ್ಯಕರ್ತರು ನಿಜವಾಗ್ಲೂ ಎಲ್ಲ ತುಂಬ ಕೆಲಸ ಮಾಡಿದ್ದಾರೆ. ಅವರವ್ರ ಏರಿಯಾದಲ್ಲಿರೋ ಅಂಥ ಈ ಪೂಜಾರಿಗಳಾಗಿರ್ಬೋದು, ಈ ಸುಮಾರು ಮಾಟ ಮಂತ್ರ ತಾಯ್ತ ಕಟ್ಟೋಂಥವ್ರು ಅವರವ್ರ ಏರಿಯಾದಲ್ಲಿರೋರನ್ನ
ವಂದಿಸ್ತಾ ಈ ಕಾರ್ಯಕ್ರಮದಲ್ಲಿ ಪತ್ರಕರ್ತರು ಸಹಿತ ಆಗಮಿಸಿದ್ದಾರೆ. ಅವರಿಗೂ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕು ಅಂತ ಅಧ್ಯಕ್ಷರನ್ನ ಕೋರ್ಕೊಳ್ತೇನೆ. ಅದಕ್ಕಿಂತ ಮುಂಚೆ.